ಇದೊಂದು ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಸುದ್ದಿ. ಕರ್ತವ್ಯ ನಿರತ ಪೊಲೀಸ್ ಮೇಲೇ ದುಷ್ಕರ್ಮಿಗಳ ಸ್ಕೂಟರ್ನ ಹರಿಸಿ ಪರಾರಿಯಾಗಿರ್ತಕ್ಕಂಥ ಸುದ್ದಿ ಇದು. ಮಂಡ್ಯದ ಕರ್ನಾಟಕ ಬಾರ್ ಸರ್ಕಲ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಇಂದು ಮುಸ್ಸಂಜೆ 7 ಗಂಟೆ ಸಮಯದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಕರ್ನಾಟಕ ಬಾರ್ ಸರ್ಕಲ್ನಿಂದ ಸಂಜೆಯ ಸರ್ಕಲ್ಗೆ ಲಿಂಕ್ ಆಗ್ತಕ್ಕಂಥ RP ರಸ್ತೆಯಲ್ಲಿ ಈ ಘಟನೆ ನಡೆದಿದೆ. ಇದು ಕರ್ನಾಟಕ ಬಾರ್ ಸರ್ಕಲ್ಗೆ ಹೊಂದ್ಕೊಂಡಂತೆ ಇಲ್ಲಿ ಅಯ್ಯಂಗಾರ್ ಬೇಕ್ರಿ ಕೂಡ ಇದೆ. ಒನ್ ವೇ ಆಗಿರೋದ್ರಿಂದ ಇಲ್ಲಿ ಅಪೋಸಿಟ್ ವೆಹಿಕಲ್ಲು ಬರೋದನ್ನು ತಡೆಯೋದಕ್ಕೋಸ್ಕರ ಇಲ್ಲಿ ಟ್ರಾಫಿಕ್ನಲ್ಲಿ ಪೊಲೀಸು ಕೆಲಸ ಮಾಡ್ತಾಯಿದ್ರು. ಈ ಮಹಿಳಾ ಪೊಲೀಸು ಈ ಹಿಂದೆ ಕೂಡ ಕೆಲಸ ಮಾಡ್ತಾಯಿದ್ರು. ಎಂದಿನಂತೆ ಇವತ್ತು ಕೂಡ ಕರ್ತವ್ಯಕ್ಕೆ ಬಂದಿದ್ದರು. ಆಪೋಸಿಟ್ ವೇನಲ್ಲಿ ಕರ್ನಾಟಕ ಬಾರ್ ಸರ್ಕಲ್ ಕಡೆಯಿಂದ RP road ಕಡೆಗೆ ನುಗ್ಗಿದ್ರಿಂದ ಮೂರು ಜನ ಬೈಕ್ನಲ್ಲಿದ್ದಂಥ ಪುಂಡ್ರನ್ನು ಈ ಮಹಿಳಾ ಪೊಲೀಸು ತಡೆಯೋಕ್ಕೋದ್ರು. ಈ ಸಂದರ್ಭದಲ್ಲಿ ಏಕಾಏಕಿ ಸ್ಪೀಡ್ನಲ್ಲಿದ್ದಂಥ ದುಷ್ಕರ್ಮಿಗಳು ಮಹಿಳಾ ಪೊಲೀಸನ್ನು ನೂಕಿ ಪರಾರಿಯಾಗಿದ್ದಾರೆ. ಪುಂಡರು ನೂಕಿದ ರಭಸಕ್ಕೆ ಕೆಳಕ್ಕೆ ಬಿದ್ದಂಥ ಮಹಿಳಾ ಪೊಲೀಸು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಇದೇ ಸಮಯಕ್ಕೆ ಈ ಮಾರ್ಗದಲ್ಲಿ ಬಂದಂಥ ಪೊಲೀಸ್ ಜೀಪ್ನಲ್ಲಿದ್ದಂಥ ಪೊಲೀಸರು ಈ ಮಹಿಳಾ ಪೇದೆಯನ್ನು ಕರ್ಕೊಂಡೋಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಆ್ಯಕ್ಟಿವ್ ಹೊಂಡಾ ಸ್ಕೂಟ್ರು ಮಹಿಳಾ ಪೊಲೀಸ್ದಾಗಿದೆ. ಇದರ ನಂಬರು KA 11 EB 1799. ಆದರೆ ಈ ದುಷ್ಕರ್ಮಿಗಳು ಯಾರು ಮತ್ತು ಅವರ ಬೈಕ್ ನಂಬರ್ ಏನು ಅನ್ನೋದು ಗೊತ್ತಾಗಿಲ್ಲ. ಇನ್ನು ಪೊಲೀಸರ ತನಿಖೆಯಿಂದಷ್ಟೇ ಗೊತ್ತಾಗಬೇಕಾಗಿದೆ.
ಯಾರು ಗೊತ್ತಿಲ್ಲ ಒಟ್ಟಿನಲ್ಲಿ ತಕ್ಷಣ ಹೊಂಟೇ ಹೋದ ಆತೆಗೆ.
ಎಷ್ಟು ಜನ ಇದ್ರು? ಎಷ್ಟು ಜನ ಇದ್ರು?
ಮೂರು ಸೀಟ್ ಇದ್ರು.
ಮೂರು ಸೀಟು. ಈಗ ಇಲ್ಲಿ CC camera ಇದೆಯಾ? ಅಮ್ಮ ತಡೆದ್ರು ತಡೆದ್ರು.